ಅದೇ ಲವ್ ಸ್ಟೋರಿ, ಅದೇ Emotion, ಅದೇ Sentiment ಇರೋ ಸ್ಟೋರಿಗಳನ್ನ ಕೇಳಿ ಕೇಳಿ ಬೋರ್ ಆಗಿದ್ಯಾ? ಯಾವ್ದಾದ್ರೂ ಒಂದು ರಿಯಲ್ ಆಗಿ ನಡೆದಿರೋ ಸಖತ್ ಸ್ಟೋರಿ ಬೇಕು, ಕೇಳ್ತಾ ಇದ್ರೆ ಥ್ರಿಲ್ ಆಗ್ಬೇಕು, ಅದೇ ಗುಂಗಲ್ಲಿ ತೇಲಾಡ್ತಿರ್ಬೇಕು ಅನ್ನೋರಿಗೆ ನಾನು ಈಗ ಹೇಳೋ ಸ್ಟೋರಿ ಹೇಳಿ ಮಾಡಿಸಿದ್ದು. ರೋಚಕ, ರೋಮಾಂಚನ, ಸಸ್ಪೆನ್ಸ್, ಥ್ರಿಲ್ಲಿಂಗ್ ಆಗಿರೋ ಸ್ಟೋರಿ ಇದು. ಕೇಳ್ತಾ ಇದ್ರೆ ಎದೆ ಜಲ್ಲನ್ಸ್ಬಿಡುತ್ತೆ. ಅದ್ಯಾವುದು ಅಂದ್ರೆ ಕೇರಳದ ಗ್ರಾಮವೊಂದರಲ್ಲಿ ನಡೆದಂತಹ ಸರಣಿ ಹತ್ಯಾಕಾಂಡದ ಕರಾಳ ಕ್ರೈಮ್ ಸ್ಟೋರಿ. ಅದೇ Koodathayi Cyanide ಹತ್ಯೆಗಳು. ಅಯ್ಯೋ ಆ ದೇವರು ಕ್ರೂರ, ಈ ಫ್ಯಾಮಿಲಿಯ ಮೇಲೆ ಯಾಕಿಷ್ಟು ಕೋಪ ಅಂತ ಬೈಕೊಂಡಿದ್ದೇ ಹೆಚ್ಚು. ಯಾಕಂದ್ರೆ ಆ ಸಾವುಗಳು ಸಹಜ ಅಲ್ಲ, ಅಸಹಜ. ಅಂದ್ರೆ ಕೋಲ್ಡ್ ಬೋಲ್ಡೆಡ್ ಮರ್ಡರ್. ಇವಳು ಸೌಮ್ಯ, ಮುಗ್ಧ, ಸಹನೆ ಇರುವಂತಹ ಜಾಲಿ ಜೋಸೆಫ್ಗೆ ಇನ್ನೊಂದು ಮುಖ ಇದೆ. ಅದರ ಎಫೆಕ್ಟೇ ಆರು ಸಾವು. ಹದಿನಾಲ್ಕು ವರ್ಷಗಳ ಕಾಲ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಆರು ಸಾವು ಅಂದ್ರೆ ಸುಮ್ನೆನಾ? ಒಂದು ಹೆಣ್ಣು ಮನೆಯ ದೀಪ ಕೂಡ ಬೆಳಗಿಸಬಹುದು, ಜೊತೆಗೆ ಆ ಮನೆಯ ದೀಪವನ್ನೇ ಆರಿಸುವಷ್ಟು ಸಾಮರ್ಥ್ಯ ಇರುತ್ತೆ ಅಂತ ತೋರಿಸಿಕೊಟ್ಟ ಸತ್ಯ ನೈಜ ಕತೆ. ಜೊತೆಯಲ್ಲೇ ಎದ್ದು ಜೊತೆಯವರನ್ನೇ ಮುಗಿಸುವ ಕರಾಳ ಹತ್ಯಾಕಾಂಡದ ರಕ್ತ ಚರಿತ್ರೆಯ ಪುಟಗಳು ಈಗಲೂ ಕೂಡ ಉಳಿದಿದೆ. ಕೇರಳ ಅಂದ್ರೆ ಕೇಳ್ಬೇಕಾ, ಮಿಸ್ಟ್ರಿ ಕತೆಗಳೇ ತುಂಬಿರೋ ಊರು ಅದು. ಎಲ್ಲೂ ಕೇಳಿರದ ರಿಯಲ್ ಸ್ಟೋರಿಗಳು ಕೇರಳದಲ್ಲಿ ಸಿಗತ್ತೆ. ಅಂಥದ್ದೊಂದು ಮಿಸ್ಟ್ರಿ ಸ್ಟೋರಿ ಅಂದ್ರೆ Koodathayi Cyanide ಹತ್ಯೆಗಳು. ಒಂದು ದಶಕಗಳ ಕಾಲ ಯಾರಿಗೂ ಗೊತ್ತಾಗದಂತೆ ಒಂದರ ನಂತರ ಒಂದು ನಡೆದಿರೋ ಕರಾಳ ಸಾವುಗಳ ಚಿತ್ರಣ. ಜಸ್ಟ್ ಇಮ್ಯಾಜಿನ್, ಬರೋಬ್ಬರಿ ಹದಿನಾಲ್ಕು ವರ್ಷಗಳ ಕಾಲ ಒಬ್ಬರ ನಂತರ ಒಬ್ಬರು ಆರು ಜನ ಪ್ರಾಣ ಕಳೆದುಕೊಳ್ತಾರೆ. ಜನರೆಲ್ಲ ಸಹಜ ಸಾವು ಅಂತಾನೆ ತಿಳ್ಕೊಳ್ತಾರೆ. ಆದ್ರೆ ಆ ಹತ್ಯಾಕಾಂಡದ ಹಿಂದೆ ಬೇರೆಯದ್ದೇ ಆಟ ಇತ್ತು, ಬೇರೆಯದ್ದೇ ಕೈವಾಡ ಇತ್ತು ಅಂತ ತಿಳ್ಕೊಳ್ಳೋದಕ್ಕೆ ಬರೋಬ್ಬರಿ ಹದಿನಾಲ್ಕು ವರ್ಷ ಹಿಡಿದಿದೆ ಅಂದ್ರೆ ನಂಬ್ತೀರಾ? ನೀವು ನಂಬಲೇಬೇಕು. ಯಾಕಂದ್ರೆ ಇದು ಕೇರಳದಲ್ಲಿ ಆದಂತಹ ಸತ್ಯ ಘಟನೆ. ಎಸ್, ಅಂದು ಇಡೀ ದೇಶವೇ ಬೆಚ್ಚಿ ಬಿದ್ದು ಒಮ್ಮೆ ಕೇರಳದ ಕೋಝಿಕೋಡ್ ಕಡೆ ತಿರುಗಿ ನೋಡಿತ್ತು. ಯಾಕಂದ್ರೆ ಅಲ್ಲಿ ನಡೆದ ಸಹಜ ಸಾವುಗಳು ದೇಶದಲ್ಲೇ ಸದ್ದು ಮಾಡಿತ್ತು. ಅದು ಕೋಝಿಕೋಡ್ನಲ್ಲಿರೋ ಸುಂದರವಾದ ಪುಟ್ಟ ಗ್ರಾಮ ಕೊಡುತ್ತಾಯಿ. ಅಲ್ಲಿ ಥಾಮಸ್ ಅನ್ನೋ ಕುಟುಂಬ ನೆಲೆಸಿತ್ತು. ಆ ಕುಟುಂಬದಲ್ಲಿ ನಡೆದ ಘಟನೆಗಳೇ ಇಡೀ ದೇಶ ತಿರುಗಿ ನೋಡುವಂತೆ ಮಾಡಿತ್ತು. ಅದೇನಂದ್ರೆ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಹದಿನಾರರ ನಡುವೆ ಒಂದರ ನಂತರ ಒಂದು ಸಂಭವಿಸಿದ ಆರು ಸಾವುಗಳು. ಮೊದಲಿಗೆ ಈ ಎಲ್ಲ ಸಾವುಗಳಿಗೆ ಹೃದಯಾಘಾತ, ಫುಡ್ ಪಾಯ್ಸನಿಂಗ್ ಅಥವಾ ಆ ತರಹದ ಸಹಜ ಆರೋಗ್ಯ ಸಮಸ್ಯೆಗಳೇ ರೀಸನ್ ಅಂತ ತಿಳ್ಕೊಂಡು ಅಯ್ಯೋ ಆ ದೇವರು ಕ್ರೂರ, ಈ ಫ್ಯಾಮಿಲಿಯ ಮೇಲೆ ಯಾಕಿಷ್ಟು ಕೋಪ ಅಂತ ಬೈಕೊಂಡಿದ್ದೇ ಹೆಚ್ಚು. ಆದ್ರೆ ಆ ಕೊಲೆಯ ಕರಾಳ ಸತ್ಯ ಗೊತ್ತಾದ ಮೇಲೆ ಎಲ್ರೂ ಆ ಫ್ಯಾಮಿಲಿನ ನೋಡಿದ ರೀತಿಯೇ ಬೇರೆ. ಯಾಕಂದ್ರೆ ಆ ಸಾವುಗಳು ಸಹಜ ಅಲ್ಲ, ಅಸಹಜ. ಅಂದ್ರೆ ಕೋಲ್ಡ್ ಬೋಲ್ಡೆಡ್ ಮರ್ಡರ್. ದಶಕಗಳ ಕಾಲ ನಡೆದ ಈ ರಣಭೀಕರ ಸಾವುಗಳ ಹಿಂದೆ ಯಾವುದೋ ಅಗೋಚರ ಶಕ್ತಿ ಇದೆ ಅನ್ಕೋಬೇಡಿ. ಬಲವಾಗಿ ಆ ಸಾವುಗಳ ಹಿಂದೆ ಇದ್ದದ್ದು ಒಂದು ಹೆಣ್ಣು, ಅವಳೇ Jolly Joseph. ಈ ಸ್ಟೋರಿನ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಫಸ್ಟ್ ಈ Jolly Joseph ಯಾರು ಅಂತ ತಿಳ್ಕೋಬೇಕು. ನೋಡೋಕೆ ಸಂಪ್ರದಾಯಸ್ಥೆ, ಒಳ್ಳೆ ಗುಣ ನಡತೆ ಇರೋ ಆದರ್ಶ ಮಹಿಳೆ, ನಗುಮುಖದ ಚೆಲುವೆ, ಲವಲವಿಕೆಯಿಂದ ಇರುವಂತಹ ಚತುರೆ, ಕ್ರಿಶ್ಚಿಯನ್ ಆಗಿದ್ರು ಕೂಡ ಧಾರ್ಮಿಕ ಕಾರ್ಯಗಳಲ್ಲಿ ಸದಾ ಮುಂದಿದ್ದ ಸಭ್ಯಸ್ಥೆ. ಅದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರಾಯ್ ಥಾಮಸ್ ಅನ್ನೋರ ಜೊತೆ Jolly Joseph ಮದುವೆಯಾಗ್ತಾರೆ. ಮೊದಲಿಗೆ ಕಾರ್ಯೇಶು ದಾಸಿ, ಕರುಣೇಶು ಮಂತ್ರಿ, ಪೂಜ್ಯೇಶು ಮಾತಾ, ಭೋಗೇಶು ಲಕ್ಷ್ಮಿ ಅನ್ನೋ ರೀತಿ ಮನೆ ಮಂದಿಯೆಲ್ಲ ಮೆಚ್ಚಿಕೊಳ್ಳೋ ರೀತಿ ಕುಟುಂಬದ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡಿ ಸತ್ಕರ್ಮಯುಕ್ತ ಕುಲಧರ್ಮ ಪತ್ನಿ ಅನ್ನೋ ರೀತಿಯಾಗಿ ಈಕೆ ವರ್ತಿಸ್ತಾಳೆ. ಜಾಲಿ ಕ್ರಿಶ್ಚಿಯನ್ ಆಗಿದ್ರಿಂದ ಚರ್ಚ್ಗೆ ಹೋಗೋದು ಬರೋದು, ನಿತ್ಯ ಪ್ರೇಯರ್ ಮಾಡೋದು, ಹೀಗೆ ಧಾರ್ಮಿಕ ಕೆಲಸಗಳಲ್ಲೂ ಕೂಡ ಭಾಗಿಯಾಗಿ ಬೇಷ್ ಅನ್ಸ್ಕೊಂಡಿರ್ತಾಳೆ. ಅಲ್ಲದೆ ಅಕ್ಕಪಕ್ಕದ ಮನೆಯವರ ಕಷ್ಟ ಸುಖಗಳಿಗೂ ಕೂಡ ಸ್ಪಂದಿಸಿ ತನ್ನ ಸಮುದಾಯದವರಿಂದಲೂ ಕೂಡ ಒಳ್ಳೆಯ ಹೆಸರನ್ನ ಪಡೆದಿರ್ತಾಳೆ. ಇದಿಷ್ಟೇ ಅಲ್ಲ, ಕ್ಯಾಲಿಕಟ್ನಲ್ಲಿರುವಂತಹ National Institute of Technology N I ಟಿಯಲ್ಲಿ lecturer ಆಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ ಅಂತ ಬಿಂಬಿಸಿಕೊಂಡಿರ್ತಾಳೆ. ಆದ್ರೆ ಈ ಕಹಾನಿಯಲ್ಲಿ ಒಂದು ಟ್ವಿಸ್ಟ್ ಇದೆ. ಇವಳು ಸೌಮ್ಯ, ಮುಗ್ಧ, ಸಹನೆ ಇರುವಂತಹ ಜಾಲಿ ಜೋಸೆಫ್ಗೆ ಇನ್ನೊಂದು ಮುಖ ಇದೆ. ಅದರ ಎಫೆಕ್ಟೇ ಆರು ಸಾವು. ಯಾರ್ಯಾರಂದ್ರೆ ತಾಳಿ ಕಟ್ಟಿದ ಗಂಡ, ಅತ್ತೆ, ಮಾವ, ಅಳಿಯಂದರು. ಅಷ್ಟೇ ಅಲ್ಲ, ಎರಡು ವರ್ಷದ ಮುದ್ದಾದ ಮಗುವನ್ನ ಬಿಡದೆ Jolly Joseph ಎಲ್ಲರ ಉಸಿರನ್ನ ನಿಲ್ಲಿಸಿ ಬಿಟ್ಟಿರ್ತಾಳೆ. ಇದೇ Koodathayi Cyanide ಹತ್ಯೆಗಳು. ಹದಿನಾಲ್ಕು ವರ್ಷಗಳ ಕಾಲ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಆರು ಸಾವು ಅಂದ್ರೆ ಸುಮ್ನೆನಾ? Jolly Joseph ಹಿಂದೆ ಎಂತ ಜಿದ್ದು ಇರಬೇಕು ಅಲ್ವಾ?
ಯಾವುದೇ ಉದ್ದೇಶ ಇಲ್ಲದೆ ಇಷ್ಟು ವರ್ಷ ಒಂದು ಫ್ಯಾಮಿಲಿನ ಟಾರ್ಗೆಟ್ ಮಾಡಿರ್ತಾಳೆ. ಆದ್ರೆ Jolly Joseph ಕಥೆಯೇ ಬೇರೆ. ಎಲ್ಲೂ ಯಾರಿಗೂ ಒಂದು ಚಿಕ್ಕ ಡೌಟ್ ಕೂಡ ಬರದೆ ಇರುವಂತಹ ರೀತಿಯಲ್ಲಿ ಒಬ್ಬರ ನಂತರ ಒಬ್ಬರ ಉಸಿರನ್ನ ನಿಲ್ಲಿಸಿದ ರಣರೋಚಕ ಸ್ಟೋರಿಯನ್ನ ನೀವು ಪೂರ್ತಿ ಕೇಳಲೇಬೇಕು. ಈಕೆಯ ನಂಬಿಕೆ, ಕುಟುಂಬದ ಪಾವಿತ್ರತೆ, ವಂಚನೆ, ದ್ರೋಹದ ಚಿತ್ರಣಗಳು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಜಾಲಿಯ ಸ್ಟೋರಿ ಯಾವುದೋ ಒಂದು ಕ್ರೈಮ್ ಸ್ಟೋರಿ ಅನ್ಕೋಬೇಡಿ. ಒಂದು ಕುಟುಂಬ ಮತ್ತು ಸಂಪ್ರದಾಯದ ನಂಬಿಕೆಯನ್ನೇ ದುರುಪಯೋಗ ಮಾಡಿಕೊಂಡ ಹೇಯ ಕೃತ್ಯದ ಅನಾವರಣ. ಒಂದು ಹೆಣ್ಣು ಮನೆಯ ದೀಪ ಕೂಡ ಬೆಳಗಿಸಬಹುದು, ಜೊತೆಗೆ ಆ ಮನೆಯ ದೀಪವನ್ನೇ ಆರಿಸುವಷ್ಟು ಸಾಮರ್ಥ್ಯ ಇರುತ್ತೆ ಅಂತ ತೋರಿಸಿಕೊಟ್ಟ ಸತ್ಯ ನೈಜ ಕತೆ. ಮುಂದೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಈ ಒಂದು ಕತೆ. ಕುಡುತ್ತಾಯಿ ವಿಲೇಜ್ನ ಪರಿಚಯವನ್ನ ಮೊದಲು ಮಾಡ್ತಾ ಹೋಗ್ತೀನಿ. ಈಗಾಗಲೇ ಹೇಳಿದಂತೆ ಈ ಸ್ಟೋರಿ ನಡೆದಿದ್ದು ಕೇರಳದ ಕೋಝಿಕೋಡ್ನಲ್ಲಿರುವಂತಹ ಕುಡುತ್ತಾಯಿ ಅನ್ನುವಂತಹ ಊರಲ್ಲಿ. ಪ್ರಕೃತಿಯ ಸೊಬಗೆ ಹೊದ್ದು ಮಲಗಿರುವಂತಹ ಕುಡುತ್ತಾಯಿ ಯಾವುದೋ ಕುಗ್ರಾಮ ಅನ್ಕೋಬೇಡಿ, ಸಾಂಸ್ಕೃತಿಕ ಪರಂಪರೆಯ ಶ್ರೀಮಂತಿಕೆ ಹೊಂದಿರುವ ಊರು. ಜೊತೆಗೆ ಎಲ್ಲ ವಿದ್ಯಾವಂತರೇ ತುಂಬಿರುವಂತಹ ಈ ಗ್ರಾಮ ಅಭಿವೃದ್ಧಿಯಲ್ಲೂ ಮುಂದಿದೆ. ಅಲ್ಲದೆ ಆರೋಗ್ಯ ರಕ್ಷಣೆಗೆ ಬೇಕಾದಂತಹ ಎಲ್ಲ ಸೌಲಭ್ಯಗಳು ಇಲ್ಲಿವೆ. ಕಲೆ, ಸಂಸ್ಕೃತಿ, ಕುಟುಂಬ ಮೌಲ್ಯಗಳು, ಧಾರ್ಮಿಕ ನಂಬಿಕೆಗಳು ಮತ್ತು ಸಮುದಾಯದ ಪ್ರಜ್ಞೆ ಆಳವಾಗಿ ಬೇರೂರಿದೆ. ಮನೆ, ಮನೆತನ, ಕಲೆ, ಸಂಸ್ಕೃತಿಯನ್ನ ಉಳಿಸಲು ಪ್ರತಿಯೊಬ್ಬರೂ ಬದ್ಧರಾಗಿರ್ತಾರೆ. ಇಲ್ಲಿ ಧಾರ್ಮಿಕ ಕಾರ್ಯಕ್ರಮ ಆಚರಣೆ, ಸಾರ್ವಜನಿಕರ ಸಭೆಗಳು, ಹಬ್ಬಗಳು ಈ ಹಳ್ಳಿ ಜೀವನದಲ್ಲಿ ಎಲ್ಲರೂ ಕೂಡ ಒಟ್ಟಾಗಿರ್ತಾರೆ. ನಂಬಿಕೆ ವಿಶ್ವಾಸದಿಂದ ಬದುಕಿರ್ತಾರೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಇರುವಂತಹ ಒಂದು ಸರಳ ಸುಂದರವಾದ ಊರು. ಸಂಸ್ಕಾರ ಸಂಸ್ಕೃತಿಯನ್ನೇ ಮೈಗೂಡಿಸಿಕೊಂಡಿದ್ದಂತಹ ಥಾಮಸ್ ಕುಟುಂಬ ಈ ಊರಲ್ಲಿ ವಾಸವಾಗಿರುತ್ತೆ. ಸುಸಂಸ್ಕೃತ ಕುಟುಂಬ ಅನ್ನುವಂತಹ ಒಳ್ಳೆಯ ಹೆಸರು ಈ ಕುಟುಂಬಕ್ಕಿರುತ್ತೆ. ಎಲ್ಲರೊಂದಿಗೂ ಕೂಡ ಬೆರೆತು ನಂಬಿಕೆ ವಿಶ್ವಾಸವನ್ನ ಗಳಿಸ್ಕೊಂಡಿರುತ್ತೆ. ಆ ನಂಬಿಕೆಯನ್ನ ಮೊದಲು ಮುರಿದಿದ್ದೆ ಈ Jolly Joseph. ಅದ್ಯಾವಾಗ ಜಾಲಿ ಜೋಸೆಫ್ನ ಕೃತ್ಯ ಹೊರ ಜಗತ್ತಿಗೆ ಗೊತ್ತಾಯ್ತೋ ಇಡೀ ಊರಿಗೆ ಊರೇ ಶಾಕ್ ಆಗಿತ್ತು. ನಮ್ಮ ಮಧ್ಯೆ ಇಂಥ ಭೀಕರ ಕೃತ್ಯ ಆಗಿದೆಯಾ ಅನ್ನುವಂಥ ಪ್ರಶ್ನೆ ಹುಟ್ಟಾಗ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ನಂಬಿದ್ದ ನಂಬಿಕೆಯೇ ದೊಡ್ಡ ಪೆಟ್ಟು ಬಿದ್ದಂತಾಯ್ತಲ್ಲ ಜಾಲಿ ಮಾಡಿದ ಆ ಕೃತ್ಯಕ್ಕೆ. ಬರೀ ಕೇರಳದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲೇ ಅಳಿಸಲಾಗದ ದೊಡ್ಡ ಕ್ರೈಮ್ ಅನ್ನುವಂತಹ ಹಣೆಪಟ್ಟಿ ಬೇರೆ ಬಂತು. ಹದಿನಾಲ್ಕು ವರ್ಷಗಳ ಅವಧಿಯಲ್ಲಿ ಒಂದೇ ಕುಟುಂಬದಲ್ಲಿ ಸರಣಿ ಹತ್ಯೆ ಆಗಿದ್ರೂ ಯಾರಿಗೂ ಗೊತ್ತೇ ಆಗಿರಲಿಲ್ಲ.
ಸೈನೈಡ್ ಅಂತಹ ವಿಷಕಾರ ಬಳಸಿ ಸರಣಿ ಹತ್ಯೆಗಳು ನಡೆದಿದ್ರು ಕೂಡ ಇದೊಂದು ಮರ್ಡರ್ ಅಂತ ಪೊಲೀಸ್ ಇಲಾಖೆಗೂ ಕೂಡ ಗೊತ್ತಾಗಿರಲಿಲ್ಲ. ವೈಜ್ಞಾನಿಕ ಲೋಕಕ್ಕೂ ಅಚ್ಚರಿಯಾಗಿ ಉಳಿದುಕೊಳ್ತು. ಅದು ಕೇರಳ, ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ ಇಂಥದ್ದೊಂದು ಘಟನೆ ಆಗತ್ತೆ ಅಥವಾ ನಡೆದಿದೆ ಅಂತಂದ್ರೆ ಯಾರು ತಾನೇ ನಂಬ್ತಾರ ಹೇಳಿ? ಆದರೆ ಕುಡುತ್ತಾಯಿಯಲ್ಲಿ ನಡೆದಿರೋದು ಸತ್ಯ ಘಟನೆ. ಈ ಘಟನೆ ಬೆಳಕಿಗೆ ಬರ್ತಾ ಇದ್ದಂತೆ ಅಲರ್ಟ್ ಆದಂತಹ ಪೊಲೀಸರು ಸರಣಿ ಸಾವಿನ ಹಿಂದಿನ ಕರಾಳ ಸತ್ಯ ಏನು ಅನ್ನೋದರ ಜಾಡು ಹಿಡಿದಿದ್ರು. ಆಗ ತಿಳಿದಿದ್ದೆ ಜಾಲಿ ಜೋಸೆಫಳ ಮತ್ತೊಂದು ಕರಾಳ ಮುಖವಾಡ. ಒಂದ್ ಕುಟುಂಬ ಅಂದ್ರೆ ನೂರಾರು ಸಮಸ್ಯೆಗಳು ಇದ್ದೇ ಇರುತ್ತೆ. ಅದನ್ನೇ ಜಿದ್ದು ಹಿಡಿದು ದಶಕಗಳ ಕಾಲ ಸರಣಿ ಹತ್ಯೆ ಆಗುತ್ತೆ ಅಂತಂದ್ರೆ ಆ ಊರಿನವರಿರ್ಲಿ, ಅವರ ಮನೆಯವರಿಗೂ ಕೂಡ ಗೊತ್ತಿರ್ಲಿಲ್ವೇನೋ. ಅದಕ್ಕೆ ಹೇಳೋದು, ಬಿಡಿಸಲಾಗದ ಕಗ್ಗಂಟಿನ ಹಿಂದೆ ಅನೇಕ ಕ್ರೈಮ್ ಸ್ಟೋರಿಗಳಲ್ಲಿ ಕುಡುತ್ತಾಯಿ ಸೈನೈಡ್ ಹತ್ಯೆಗಳು ಒಂದಾಗಿದೆ. ಜೊತೆಯಲ್ಲೇ ಇದ್ದು ಜೊತೆಯವರನ್ನೇ ಮುಗಿಸುವ ಕರಾಳ ಹತ್ಯಾಕಾಂಡದ ರಕ್ತ ಚರಿತ್ರೆಯ ಪುಟಗಳು ಈಗಲೂ ಕೂಡ ಉಳಿದಿದೆ. ಕುಡುತ್ತಾಯಿ ಸೈನೈಡ್ ಹತ್ಯೆಗಳು ಹೇಳಿ ಕೇಳಿ ಇದು ರಿಯಲ್ ಸ್ಟೋರಿ. ಹೀಗೂ ಒಂದು ಕ್ರೈಮ್ ನಡೆಯುತ್ತೆ ಅಂತ ತೋರಿಸಿಕೊಟ್ಟಂತಹ ಸ್ಟೋರಿ ದೇಶಾದ್ಯಂತ ನ್ಯೂಸ್ ಮೀಡಿಯಾಗಳಲ್ಲಿ ಬಗೆ ಬಗೆಯ ಹೆಡ್ಲೈನ್ಗಳಾದ್ರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಹೈಲೈಟ್ ಆಗಿತ್ತು. ಈ ಬಗ್ಗೆ ಹಲವು ಡಾಕ್ಯುಮೆಂಟರಿಗಳು ಕೂಡ ಆಗಿವೆ, ಜೊತೆಗೆ ಬುಕ್ಗಳ ರೂಪದಲ್ಲಿಯೂ ಕೂಡ ಹೊರಬಂದಿದೆ. ಒಂದೇ ಮನೆ, ಒಂದೇ ಕುಟುಂಬದ ಒಳಗೆ ವ್ಯವಸ್ಥಿತವಾಗಿ ಆದಂತಹ ಘನಘೋರ ಹತ್ಯೆಗಳ ವಿಶ್ಲೇಷಣೆಗಳು ಅನೇಕ ಮಾಧ್ಯಮಗಳಲ್ಲಿ ಪ್ರಕಟವಾಗಿದೆ. ಇಂಥದ್ದೊಂದು ಘಟನೆಯನ್ನ ಭೇದಿಸಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಕೂಡ ಹಲವು ಶ್ಲಾಘನೆಗಳು ಬಂದಿವೆ. ಇದೆಲ್ಲ ಒಂದಾದ್ರೆ ಸೈಕಾಲಜಿಕಲ್ ಆಂಗಲ್ ಇಂದಲೂ ಕೂಡ ಈ ಹತ್ಯಾಕಾಂಡವನ್ನ ಬೇರೆಯದ್ದೇ ರೀತಿ ವಿಶ್ಲೇಷಿಸಲಾಗಿದೆ. ಅಂದಹಾಗೆ ಒಂದೇ ಮನೆಯಲ್ಲೇ ಇದ್ಕೊಂಡು ಒಂದೇ ಒಂದು ಸಣ್ಣ ಡೌಟ್ ಬರದೆ ಆರು ಜನರನ್ನ Jolly Joseph ಕೊಂದಿದ್ದು ಹೇಗೆ? ಇದಕ್ಕೆ ರೀಸನ್ ಏನು ನೋಡೋಣ ಮುಂದಿನ ಎಪಿಸೋಡ್ನಲ್ಲಿ.